ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ರಾಜ್ಯದಲ್ಲೇ ಮೊದಲ ಬಾರಿಗೆ ed ಅಧಿಕಾರಿಗಳು ಅತಿ ದೊಡ್ಡ ಬೇಟೆಯನ್ನು ಆಡಿದ್ದಾರೆ ಕಣ್ರಿ. ಬರೋಬ್ಬರಿ ಮುನ್ನೂರು ಕೋಟಿ ಮೌಲ್ಯದ ಆಸ್ತಿಯನ್ನು ಮುಟ್ಟುಗೋಲು ಹಾಕೊಂಡಿದ್ದಾರೆ. ಅದು ಯಾವ ಹಗರಣ ಅಂತ ಗೊತ್ತೇನ್ರಿ? ರಾಜ್ಯದಲ್ಲಿ ಸದ್ದು ಮಾಡಿದ್ದ Siddaramaiah ಅನ್ನೋ ವ್ಯಕ್ತಿಯನ್ನು ಸುತ್ತಿಕೊಂಡು ಇನ್ನಿಲ್ಲದಂತೆ ಕಾಡಿದ್ದ muda ಹಗರಣ. ಈ muda ಹಗರಣಕ್ಕೆ ಸಂಬಂಧಿಸಿದಂತೆ ಮುನ್ನೂರು ಕೋಟಿ ಆಸ್ತಿಯನ್ನು ಜಪ್ತಿ ಮಾಡಿದ್ದಾರೆ. ಬರೀ ಆಸ್ತಿಯನ್ನು ಜಪ್ತಿ ಮಾಡಿಲ್ಲ, ಇದು ಎಂಥ ಭ್ರಷ್ಟಾಚಾರ ಅನ್ನೋ ಸಂಗತಿ ಹೊರಕ್ಕೆ ಬರ್ತಾ ಇದೆ. ಮೊದಲು Siddaramaiah ಪತ್ನಿ ಪಾರ್ವತಿ ಅವರ ಹದಿನಾಲ್ಕು ಸೈಟ್ನ ವಿಚಾರ ಸದ್ದು ಮಾಡಿತ್ತು. ಆ ವಿಚಾರಕ್ಕೆ ತನಿಖೆ ಆರಂಭ ಆಗಿತ್ತು. ಆದರೆ ಈಗ ನೋಡಿದರೆ ಆ ಹಗರಣ ಅಥವಾ ಭ್ರಷ್ಟಾಚಾರ ಯಾವ ರೀತಿ ಇದೆ ಅಂದರೆ ಹೇಳೋದಕ್ಕೂ ಸಾಧ್ಯ ಇಲ್ಲದ ರೀತಿ ಇದೆ ಕಣ್ರಿ. ed ಅಧಿಕಾರಿಗಳು ಸದ್ಯಕ್ಕೆ ಪ್ರೆಸ್ ನೋಟ್ ಒಂದನ್ನು ರಿಲೀಸ್ ಮಾಡಿದ್ದಾರೆ. ಪ್ರೆಸ್ ನೋಟಲ್ಲಿ ಬಹಳಷ್ಟು ಸ್ಫೋಟಕ ಅಂಶಗಳು ಕಾಣಿಸ್ತಾ ಇವೆ. ಗೆಳೆಯರೆ, ನಾವೆಲ್ಲರೂ ಪಕ್ಷ ಭೇದ ಮರೆತು ನೋಡಬೇಕಾದ ಸುದ್ದಿ ಇದು ಅಲ್ಲ ಕಣ್ರಿ. ಬೆಳಗ್ಗೆ ಎದ್ದು ಒಂದೊಂದು ರೂಪಾಯಿ ದುಡಿಯೋದು ನಾವೆಲ್ಲ ಹಗಲು ರಾತ್ರಿ ಒದ್ದಾಡ್ತಾ ಇದ್ದೀವಿ. ಹತ್ತು ರೂಪಾಯಿ ಕೂಡ ಯಾವನು ಫ್ರೀಯಾಗಿ ಕೊಡಲ್ಲ. ಒಂದೊಂದು ರೂಪಾಯಿ ದುಡಿಯೋದು ಕೂಡ ಬಹಳಷ್ಟು ಕಷ್ಟ. ಇನ್ನು ಕೆಲ ಕೂಲಿ ಮಾಡೋರು ಪಾಪ ಒಂದೊತ್ತು ಊಟ ಮಾಡ್ತಾ ಇರ್ತಾರೆ. ಇಷ್ಟೆಲ್ಲ ಕಷ್ಟಪಟ್ಟು ದುಡಿಮೆ ಮಾಡೋ ವರ್ಗ ಒಂದು ಕಡೆ ಇದ್ದರೆ, ರಿಯಲ್ ಎಸ್ಟೇಟ್ ಅಧಿಕಾರಿಗಳು, ರಾಜಕಾರಣಿಗಳು ಇವರೆಲ್ಲ ಇನ್ನೊಂದು ಕಡೆ ತಮಗೆ ಬೇಕಾದ್ದನ್ನೆಲ್ಲ ಬೇಕಾದ ರೀತಿ ಕಂಡ ಕಂಡವರ ದುಡ್ಡನ್ನು ದೋಚಿ ಕಳ್ಳತನ ಹಗಲು ದರೋಡೆಯನ್ನು ಮಾಡ್ತಾ ಇದ್ದಾರೆ. ಕಂಡ ಕಂಡ ಜಮೀನನ್ನು ತಮ್ಮ ಅಧಿಕಾರವನ್ನು ಬಳಸಿಕೊಂಡು ತಮ್ಮ ತೆಕ್ಕೆಗೆ ತಗೊಂಡು ಹೆಂಡತಿ ಮಕ್ಕಳ ಹೆಸರಿಗೆ ಮಾಡಿಕೊಂಡು ನಾನು ಸಾಚ ಅಂತ ಹೇಳ್ಕೊಂಡು ಅಡ್ಡಾಡ್ತಾ ಇರ್ತಾರೆ. ಈ ವಿಡಿಯೋ ನೋಡ್ತಿರೋ ನೀವು ಯಾವುದೇ ಪಕ್ಷದವರಾಗಿ ಯಾರನ್ನಾದರೂ ಪ್ರೀತಿಸಿ ಅಭಿಮಾನಿಸಿ, ಆದರೆ ಇಂತಹ ಹಗರಣ ನಡೆದಾಗ ಎಲ್ಲರೂ ಪ್ರಶ್ನೆಯನ್ನು ಮಾಡಲೇಬೇಕು. ಯಾಕಂದರೆ ನಾವೆಲ್ಲ ಇಲ್ಲಿ ಕಷ್ಟಪಡೋದಕ್ಕೆ ಯಾವುದೇ ಅರ್ಥ ಇಲ್ಲದ ಹಾಗೆ ಆಗಿಬಿಡುತ್ತೆ. ನಾವೆಲ್ಲರೂ ಕಷ್ಟಪಟ್ಟು ದುಡಿದು ಒಳ್ಳೆಯ ಬದುಕನ್ನು ರೂಪಿಸಿಕೊಳ್ಳೋಣ ಅಂದರೆ ಇಂತಹ ಅಯೋಗ್ಯರೆಲ್ಲ ಕಂಡವರ ಕಕ್ಕ ತಿನ್ನೋಕೆ ಬಾಯಿ ಹಾಕಿದರೆ ಶ್ರಮಜೀವಿಗಳು ಎಲ್ಲಿಗೆ ಹೋಗಬೇಕು, ಏನನ್ನ ಮಾಡಬೇಕು? muda ಹಗರಣ ಎಲ್ರಿಗೂ ಗೊತ್ತಿರೋದೆ. ಮೊದಲಿಗೆ ಕೇಳಿ ಬಂದ ಆರೋಪ ಅಂದರೆ Siddaramaiah ಅವರ ಪತ್ನಿ ಪಾರ್ವತಿ ಅವರು ಮುಡಾದಿಂದ ಹದಿನಾಲ್ಕು ಸೈಟ್ಗಳನ್ನು ಅಕ್ರಮವಾಗಿ ಪಡೆದುಕೊಂಡಿದ್ರು ಅಂತ ಲೋಕಾಯುಕ್ತಾಧಿಕಾರಿಗಳು ತನಿಖೆ ಮಾಡ್ತಾರೆ. ಅದು ಕೂಡ ಕೋರ್ಟ್ ಆದೇಶ ಕೊಟ್ಟ ನಂತರ. ಇದರ ಮಧ್ಯೆ Siddaramaiah ಪತ್ನಿ ಸೈಟನ್ನು ವಾಪಸ್ ಕೊಟ್ಟು ಬಿಡ್ತಾರೆ. ಅಲ್ಲ ಕಣ್ರಿ, ಸೈಟ್ ವಾಪಸ್ ಮಾಡಿದರೆ ಮಾಡಿರೋ ತಪ್ಪು ಹೇಗೆ ಹೋಗುತ್ತೆ? ಒಂದು ಬಾರಿ ಅಪರಾಧ ಅನ್ನಿಸಿಕೊಂಡ ಮೇಲೆ ಅದು ಅಪರಾಧವೇ, ಅದನ್ನು ಸರಿ ಮಾಡೋಕೆ ಆಗಲ್ಲ. ಅದಾದ ನಂತರ ಎಲ್ಲರಿಗೂ ಗೊತ್ತಿರೋ ಹಾಗೆ ed ಅಧಿಕಾರಿಗಳು ಈ ಪ್ರಕರಣಕ್ಕೆ ಎಂಟ್ರಿ ಕೊಡ್ತಾರೆ. ಮತ್ತೊಂದು ಕಡೆಯಿಂದ ಸಿ ಬಿ ಐ ತನಿಖೆಗೆ ವಹಿಸಬೇಕು ಅಂತ ಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ವಿಚಾರಣೆ ಇನ್ನೂ ನಡೀತಾನೇ ಇದೆ. ಇದರ ಮಧ್ಯೆ ed ಅಧಿಕಾರಿಗಳು ತಮ್ಮ ತನಿಖೆಯನ್ನು ಚುರುಕುಗೊಳಿಸಿದ್ರು. ಬಹಳಷ್ಟು ಜನರ ಮನೆಯ ಮೇಲೆ ದಾಳಿ ಮಾಡಿದ್ರು. ಇನ್ನು Siddaramaiah ಆಪ್ತರ ಮನೆಗಳ ಮೇಲೂ ದಾಳಿ ಮಾಡಿದ್ರು. ಕೆಲ ಅಧಿಕಾರಿಗಳನ್ನ ವಿಚಾರಣೆಗೆ ಕರೆಸಿದ್ದು. ಇದೆಲ್ಲ ed ಅಧಿಕಾರಿಗಳು ಮಾಡ್ತಾ ಇದ್ರು. ed ಅಧಿಕಾರಿಗಳು ಮೊದಲೇ ಸ್ಪಷ್ಟವಾಗಿ ಹೇಳಿದ್ರು, ಇದು ಬಹುಕೋಟಿಯ ಹಗರಣ, ಚಿಕ್ಕ ಪುಟ್ಟ ಹಗರಣ ಅಲ್ಲ, ಇದು ದೊಡ್ಡ ಕಳ್ಳತನವನ್ನು ಮಾಡಿದ್ದಾರೆ, ತಿಮಿಂಗಿಲಗಳು ಇದರ ಮಧ್ಯೆ ಇದ್ದಾವೆ ಅಂತ.
ಈಗ ಅದಕ್ಕೆ ಸಂಬಂಧಿಸಿದಂತೆ ಸ್ಪಷ್ಟನೆ ಸಿಗ್ತಾ ಇದೆ. ಯಾವ ರೀತಿಯ ಭ್ರಷ್ಟಾಚಾರ ಇದು, ಎಷ್ಟು ದೊಡ್ಡ ಕಳ್ಳತನ ಅಂತ. ಆರಂಭದಲ್ಲಿ ಎಲ್ಲರೂ ಅಂದುಕೊಂಡಿದ್ದು Siddaramaiah ಪತ್ನಿಗೆ ಹದಿನಾಲ್ಕು ಸೈಟು ಏನು ಕೊಟ್ಟಿದ್ದಾರೆ ಅಷ್ಟೇ ಭ್ರಷ್ಟಾಚಾರ ನಡೆದಿರೋದು ಅಂದುಕೊಂಡ್ರೆ, ಈಗ ಗೊತ್ತಾಗ್ತಾ ಇದೆ Siddaramaiah ಪತ್ನಿಯ ಹದಿನಾಲ್ಕು ಸೈಟುಗಳ ಜೊತೆಗೆ ಅತಿ ದೊಡ್ಡ ಭ್ರಷ್ಟಾಚಾರ ಹಗರಣ ರೋಡಿಗೆ ಬರ್ತಾ ಇದೆ. ಈ ಹದಿನಾಲ್ಕು ಸೈಟುಗಳ ವಿಚಾರ ಹೊರಕ್ಕೆ ಬರದೇ ಇದ್ದಿದ್ರೆ ಈ muda ಹಗರಣವೇ ಹೊರಕ್ಕೆ ಬರದೆ ಅಲ್ಲೇ ಮುಚ್ಚಿಕೊಂಡು ಹೋಗ್ತಾ ಇತ್ತು. ಈಗ ed ಅಧಿಕಾರಿಗಳ ಪ್ರೆಸ್ ನೋಟಲ್ಲಿ ಏನಿದೆ ನೋಡೋಣ ಬನ್ನಿ. ed ಅಧಿಕಾರಿಗಳು ಮೊದಲಿಗೆ ಹೇಳ್ತಾರೆ, ನಾವು ನೂರ ನಲವತ್ತೆರಡು ಸೈಟನ್ನು ಜಪ್ತಿ ಮಾಡಿದ್ದೀವಿ. ಆ ನೂರ ನಲವತ್ತೆರಡು ಸೈಟಿನ ಒಟ್ಟು ಬೆಲೆ ಬರೋಬ್ಬರಿ ಮುನ್ನೂರು ಕೋಟಿ ಅಂತ. ಇನ್ನು ಹೇಗೆ ಅಕ್ರಮ ನಡೀತು ಅಥವಾ ನಡೆಸಿದ್ದಾರೆ ಅಂತ ಕೂಡ ಇಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಹೋಗ್ತಾರೆ. muda ಸಾಕಷ್ಟು ಜನರ ಜಮೀನನ್ನು ವಶಕ್ಕೆ ತಗೊಂಡಿದೆ, ಅದು ಬಡಾವಣೆಯನ್ನು ಅಭಿವೃದ್ಧಿ ಮಾಡ್ತೀವಿ ಅಂತ. ಇನ್ನಷ್ಟು ಜಮೀನನ್ನು ಸ್ವಾಧೀನಪಡಿಸಿಕೊಳ್ಳದೆ muda ಬಳಸಿಕೊಂಡಿದೆ. ಬಹಳಷ್ಟು ಕಡೆ ಇಂಥ ಕರ್ಮಕಾಂಡ ನಡೆದಿದೆ. ಅದಕ್ಕೆ ಬದಲಾಗಿ muda ಪರಿಹಾರದ ರೂಪದಲ್ಲಿ ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಜಮೀನನ್ನು ಅವರಿಗೆ ಕೊಟ್ಟಿದೆ. ಯಾರು ಜಮೀನಿನ ಮಾಲೀಕರಿದ್ರೋ ಅವರಿಗೆ. ಅದು ಕೂಡ ಬೇಕಾಬಿಟ್ಟಿ ಐಷಾರಾಮಿ ಬಡಾವಣೆಗಳನ್ನು ಕೆಲವರಿಗೆ ಕೆಲವರಿಗೆ ಬೇಕಾಬಿಟ್ಟಿ ಎಲ್ಲೋ ಯಾವುದೋ ಒಂದು ಮೂಲೆಯಲ್ಲಿ ಜಮೀನನ್ನು ಕೊಟ್ಟಿದೆ ಈ muda. ಆ ಜಮೀನು ರಿಯಲ್ ಎಸ್ಟೇಟ್ ಉದ್ಯಮಿಗಳು, ದೊಡ್ಡ ಉದ್ಯಮಿಗಳು, ಅಧಿಕಾರಿಗಳು, ಬಹಳಷ್ಟು ರಾಜಕಾರಣಿಗಳು, ಅದರಲ್ಲೂ ಮೈಸೂರು ಭಾಗದ ರಾಜಕಾರಣಿಗಳು ಎಲ್ಲರೂ ತಮ್ಮ ಹೆಸರಿಗೆ ಜಿ ಪಿ ಎ ಮಾಡಿಸಿಕೊಂಡಿದ್ದಾರೆ. ಇಲ್ಲಿ ಒಂದಷ್ಟು ಜನರಿಗೆ ಆ ಪರಿಹಾರ ಸಿಕ್ಕಿತ್ತು. ಆದರೆ ಇನ್ನು ಕೆಲವರು ಏನು ನಮಗೆ ಪರಿಹಾರ ಸಿಕ್ಕಿಲ್ಲ ಅಂತ ಹೇಳ್ತಿದ್ದಾರೆ. ಅವರ ಹೆಸರಲ್ಲಿ ರಾಜಕಾರಣಿಗಳು, ಅಧಿಕಾರಿಗಳು, ಹಾಗೆ ಇನ್ನಷ್ಟು ನೆಕ್ಕೋ ನಾಯಿಗಳಿಗೆ ಕೊಡಲಾಗಿದೆ. ನೀವು ಮೈಸೂರಲ್ಲಿ ಯಾರಾದರೂ ಗೊತ್ತಿದ್ರೆ ಕೇಳಿ, ಆ ಭಾಗದಲ್ಲಿ ಏನು muda ಎಲ್ಲೆಲ್ಲಿ ಅಕ್ವೈರ್ ಮಾಡಿಕೊಂಡಿತ್ತು ಅದನ್ನು. ಬಹಳಷ್ಟು ಜನರಿಗೆ muda ವಶಪಡಿಸಿಕೊಂಡ ಜಮೀನಿನ ಬದಲಾಗಿ ಯಾವುದೇ ನಿವೇಶನ ಇವತ್ತಿಗೂ ಸಿಕ್ಕಿಲ್ಲ. ಅದ್ರ ಬದಲು ಜಮೀನು ಕೂಡ ಸಿಕ್ಕಿಲ್ಲ. ಇನ್ನು ಕೆಲವರಿಗೆ ಜಿ ಪಿ ಎ ಮಾಡಿಕೊಡ್ತೀವಿ ಎಂದ ರಿಯಲ್ ಎಸ್ಟೇಟ್ನವರು ಇನ್ಯಾರಿಗೋ ದೊಡ್ಡ ದೊಡ್ಡ ಬೆಲೆಗೆ ಮಾರಿಕೊಂಡಿದ್ದಾರೆ. ಇದೆಲ್ಲವನ್ನ ಮಾಡೋಕೆ ರೈತರ ಜಮೀನನ್ನು ಕೊಳ್ಳೆ ಹೊಡೆದು ಕಕ್ಕ ತಿಂದವನು ಈ ಹಿಂದೆ ಆಯುಕ್ತ ಆಗಿದ್ನಲ್ಲ ದಿನೇಶ್ ಕುಮಾರ್ ಅಂತ ಇದ್ನಲ್ಲ, ಅವನು ಸಾಥ್ ಕೊಟ್ಟಿದ್ನಂತೆ. ಅವನು ಯಾವುದೇ ಆಫೀಸರ್ ಆಗಲಿ ಕಷ್ಟಪಟ್ಟವರ ಕಕ್ಕ ತಿಂದವನಿಗೆ ನನ್ನ ಬಳಿ ಮರ್ಯಾದೆ ಸಿಗಲ್ಲ ಕಣ್ರಿ. ಇವನಿಗೆ ಏನಾದರೂ ಮರ್ಯಾದೆ ಕೊಟ್ಟರೆ ಜಮೀನು ಕಳ್ಕೊಂಡ್ರಲ್ಲ ಜನರು ನನಗೆ ಉಗಿತಾರೆ, ಅವರಿಗೆ ನಾನು ಮೋಸ ಮಾಡಿದ ಹಾಗೆ. ಜೊತೆಗೆ ಈ ಆಯುಕ್ತ ಇದ್ರಲ್ಲ ಈಗ ನಟೇಶ್ ಅಂತ, ಆತ ಕೂಡ ಇದ್ರೊಳಗಡೆ ಸೇರ್ಕೊಂಡಿದ್ದಾನೆ ಅಂತ ಹೇಳಿಬಿಟ್ಟು ಈಗ ed ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಇದು ನಾನು ಹೇಳ್ತಿಲ್ಲ. ಹೀಗೆ ಇವರಿಗೆ ಮನಸ್ಸಿಗೆ ಬಂದಂತೆ ಇವರ ಅಪ್ಪನದ್ದು ಅನ್ನೋ ರೀತಿ ಸೈಟ್ಗಳನ್ನ ಹಂಚಿಕೊಂಡು ಬೇಕಾದ ರೀತಿ ಲಾಭ ಮಾಡಿಕೊಂಡಿದ್ದಾರೆ. ಒಟ್ಟಿನಲ್ಲಿ ಕೋಟ್ಯಾಂತರ ರೂಪಾಯಿ ಭ್ರಷ್ಟಾಚಾರ ಅಂತ ed ಅಧಿಕಾರಿಗಳು ಈಗ ಹೇಳ್ತಾ ಇದ್ದಾರೆ. ಇದೇ ಕಾರಣಕ್ಕೆ ಇದು ಅತಿ ದೊಡ್ಡದಾದ ಜಪ್ತಿ ಅಥವಾ ಬೇಟೆ ಅಂತ ಅಂದ್ಕೊಳ್ಳಿ, ಪರವಾಗಿಲ್ಲ. ಅದು ಕೂಡ ಮುನ್ನೂರು ಕೋಟಿ ಆಸ್ತಿ. ಇನ್ನು Siddaramaiah ಏನು ಮಾಡಿಲ್ಲ ಏನು ಮಾಡಿಲ್ಲ ಅಂತ ಮೈಕಲ್ಲಿ ಹೇಳ್ತಾ ಇರ್ತಾರೆ ಎಲ್ಲ ಕಡೆ. ಆ ಹೇಳ್ಕೊಂಡು ಹೇಳ್ಕೊಂಡೇನೆ ಭಾರತದ ಮೂರನೇ ಅತಿ ದೊಡ್ಡ ಶ್ರೀಮಂತ ಸಿ ಎಂ, ಅರ್ಥ ಮಾಡ್ಕೊಳ್ಳಿ ಅಲ್ಲಿಗೆ, ನನ್ನ ಹೆಸರಲ್ಲಿ ಏನು ಇಲ್ಲ ಏನು ಇಲ್ಲ ಅಂತಲೇ ಭಾರತದ ಅತಿ ದೊಡ್ಡ ಮೂರನೇ ಶ್ರೀಮಂತ ಆದರೆ ಸಿ ಎಮ್ ಅಲ್ಲಿ ಇನ್ನು ಏನಾದರೂ ಇದೆ ಇದೆ ಅಂದರೆ ಏನು ಮೊದಲಲ್ಲೇ ಇರ್ತಿದ್ರೋ ಇಲ್ಲ ಇನ್ನೂ ಏನಾಗ್ತಿದ್ರೋ ಗೊತ್ತಿಲ್ಲ. ಇನ್ನು Siddaramaiah ಏನು ಮಾಡಿಲ್ಲ ಅಂದವರು ಸರಿಯಾಗಿ ಕೇಳಿಸ್ಕೊಳ್ಳಿ, ನೇರವಾಗಿ ಭಾಗಿಯಾಗಿಲ್ಲ. ಆದರೆ Siddaramaiah ಪತ್ನಿ ಹೆಸರಲ್ಲಿದ್ದ ಹದಿನಾಲ್ಕು ಸೈಟುಗಳು ಕೂಡ ಅಕ್ರಮ ಅಂತ ed ಅಧಿಕಾರಿಗಳು ಸ್ಪಷ್ಟವಾಗಿ ಹೇಳಿದ್ದಾರೆ. Siddaramaiah ಪತ್ನಿ ಪಾರ್ವತಿ ಅವರ ಸಹೋದರ ಮಲ್ಲಿಕಾರ್ಜುನ ಸ್ವಾಮಿ ಮೂರು ಪಾಯಿಂಟ್ ಎರಡು ನಾಲ್ಕು ಲಕ್ಷಕ್ಕೆ ಜಿ ಪಿ ಎ ಮಾಡಿಸಿಕೊಂಡಿದ್ನಂತೆ. ಆದರೆ ಈಗ ಅವರಿಗೆ ಕೊಟ್ಟಿರೋ ಹದಿನಾಲ್ಕು ಸೈಟಿನ ಬೆಲೆ ಎಷ್ಟು ಗೊತ್ತೇನ್ರಿ? ಐವತ್ತಾರು ಕೋಟಿ. ಎಷ್ಟು ಲಾಭ ನೋಡಿ. ಕಷ್ಟಪಡಲಿಲ್ಲ, ಉಳಲಿಲ್ಲ, ಬಿತ್ತಲಿಲ್ಲ, ಬೆಳಿಲಿಲ್ಲ, ಆದರೂ ಕೂಡ ಲಾಭ ನೋಡಿದರೆ ಜೀವನ ಪೂರ್ತಿ ನೂರು ಸಾಮಾನ್ಯ ಕುಟುಂಬ ಬದುಕಿ ಬಾಳಬಹುದಾದಷ್ಟು ದೊಡ್ಡ ಮಟ್ಟದ ಲಾಭ ಅಲ್ವಾ? ಹಾಗೆಲ್ಲ ಮಾಡಲಿಲ್ಲ ಅಂದರೆ ಏನೂ ಇಲ್ಲ ಏನೂ ಇಲ್ಲ ಅಂದ Siddaramaiah ಭಾರತದ ಮೂರನೇ ಶ್ರೀಮಂತ ಸಿ ಎಂ ಹೇಗೆ ಆಗ್ತಿದ್ರು? ಇದು ಎಲ್ಲರ ಕೈಲೂ ಸಾಧ್ಯ ಇಲ್ಲ ಬಿಡಿ. ಅಧಿಕಾರ ಇರಬೇಕು, ಈ ಅಧಿಕಾರವನ್ನು ದುರುಪಯೋಗ ಮಾಡ್ಕೊಳ್ಳೋಕೆ ಬರಬೇಕು, ಆ ಅಧಿಕಾರವನ್ನು ಜನ ಕೊಟ್ಟಿರಬೇಕು, ಜನ ಕೊಟ್ಟ ಮೇಲೆ ಜನರದ್ದನ್ನೇ ಕಿತ್ಕೋಬೇಕು, ಅವ್ರ ಹತ್ರನೇ ಕೊಳ್ಳೆ ಹೊಡಿಬೇಕು. ಕೊಳ್ಳೆ ಹೊಡೆದ್ರೆ ತಾನೇ ಇದೆಲ್ಲ ಸಾಧ್ಯ ಆಗೋದು. ಇದೆಲ್ಲ ಆದಮೇಲೆ ನಾನು ಸಾಚ ಅಂತ ಹೇಳಿಕೊಂಡು ಓಡಾಡೋದು, ಇದು ಸಾಚ ಅಂತ ಹೇಳಿಕೊಳ್ಳೋರು ಮಾಡ್ತಿರೋ ಕಿತ್ತು ಹೋದ ಅಕ್ರಮ ಕೆಲಸಗಳು.
ಈ ವಿಷಯದ ಬಗ್ಗೆ ನಿಮಗೇನನ್ಸುತ್ತೆ ಅನ್ನೋದನ್ನು ಕಮೆಂಟ್ನಲ್ಲಿ ತಿಳಿಸಿ.
ಜನರನ್ನ ಕಣ್ಣ ಮುಂದೆಯೇ ದೋಚಿ ಗುಡ್ಡೆ ಹಾಕಿಕೊಳ್ತಿರೋದರ ಕುರಿತಾದಂತಹ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.